ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಸ್ನೇಹಿತರೆ, ನಾವಿಂದಿನ ತರಗತಿಯಲ್ಲಿ law of torts ಅರ್ಥ ಮಾಡ್ಕೊಳ್ಳಿ. ಸಬ್ಜೆಕ್ಟ್ ಬಂದುಬಿಟ್ಟು 3 years LLB first ಸೆಮಿಸ್ಟ್ರಲ್ಲಿ ಸ್ಟಡಿ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ law of torts ಅಂತ ಹೇಳ್ಬಿಟ್ಟು, ಮೀನ್ಸ್ ಕನ್ನಡದಲ್ಲಿ ಅಪಕೃತ್ಯ ಕಾನೂನು ಅಂತ ಕರಿತೀವಿ. ಈ ಅಪಕೃತ್ಯ ಕಾನೂನನ್ನು KSL university ಹುಬ್ಳಿಯವರು ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಆತ್ಮೀಯ ಸ್ನೇಹಿತರೆ, 5 ಯೂನಿಟ್ಗಳನ್ನು ಒಳಗೊಂಡಿರ್ತದೆ. 5 ಯೂನಿಟ್ಗಳಲ್ಲಿ ನಿಮಗೆ 80-20 ಪ್ಯಾಟರ್ನ್ ಬರ್ತಿರುವಂಥ ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ 10 ಮಾರ್ಕ್ಸ್ ಕೇಳ್ತಿರ್ತಾನೆ ಕ್ವಶನ್ಸ್ಗಳನ್ನು. ಇತ್ತೀಚಿನ ದಿನಮಾನಗಳಲ್ಲಿ ಮತ್ತು ಇದನ್ನು 100 ಪ್ಯಾಟರ್ನ್ಗೆ ಮತ್ತೆ ಪುನರಾವರ್ತನೆಗೊಳಿಸಿದ್ದಾರೆ. ಸೊ ಹಂಗಾಗಿ ವಿದ್ಯಾರ್ಥಿಗಳು ಗಮನಿಸಿ, 16 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ಸ್ ಅಲ್ಲ ಇವತ್ತಿನ ತರಗತಿ. ಆದರೆ ನಿಮಗೆ ಬೇಸಿಕ್ ನೀಡ್ಸ್ ಬೇಕಲ್ವ? ಅಪಕೃತ್ಯ ಅಂದರೆ ಏನು, ಅಪಕೃತ್ಯ ಏನು ಒಳಗೊಂಡಿರ್ತದೆ, ಅಪಕೃತ್ಯದ ಸ್ವರೂಪ, ಅವನ್ನೆಲ್ಲ ಡೀಟೇಲಾಗಿ ಒನ್ ಬೈ ಒನ್ ತಿಳ್ಕೊಂಡು ಬರೋಣ. ಗಮನಿಸಿ, ನಾನು ಕೊಟ್ಟಿರುವಂಥ ಸ್ಲೈಡ್ ನಿಮ್ಮೆಲ್ಲರಿಗೂ ಕೂಡ ಕಾಣಿಸುತ್ತೆ ಅಂತ ನಾನು ಭಾವಿಸಿದ್ದೇನೆ. ವೆಯ್ಟ್ ಮಾಡಿ ಆತ್ಮೀಯ ಸ್ನೇಹಿತರೆ, ಗಮನಿಸಿ. law of torts, ಅಪಕೃತ್ಯದ ಸ್ವರೂಪ, ಪರಿಭಾಷೆ, the nature of torts and definitions ಇವತ್ತಿನ ತರಗತಿ. ನಿಮ್ಮೆಲ್ಲರಿಗೂ ಕೂಡ ನಾನು ಕೊಟ್ಟಿರುವಂಥ ಸ್ಲೈಡ್ ಕ್ಲಿಯರಾಗಿ ಕಾಣಿಸುತ್ತೆ ಅಂತ ಭಾವಿಸ್ತೇನೆ. ಮತ್ತೊಮ್ಮೆ ಮುಂದುವರೆದು ಗಮನಿಸಿ, ಅಪಕೃತ್ಯಗಳ ಕಾನೂನಿನ ಮೂಲ, origin of the law of torts, ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಬೈ ಮಿಸ್ ಆಗಿ ಅಪಕೃತ್ಯದ ಸ್ವರೂಪವನ್ನು ವಿವರಿಸಿ ಅಥವಾ ಪರಿಭಾಷೆಗಳನ್ನು ಕೇಳಿ ಅಂತ ಒಂದ್ಸರಿ ಕೇಳಿರ್ತಾನೆ. ಕ್ವಶನ್ಸ್ ಪೇಪರನ್ನು ನೋಡಿ ನೀವು ಗೊತ್ತಾಗುತ್ತೆ ಈಸಿ ವೇಲಿ ಕ್ವಶನ್ಸ್ ಕೇಳಿದಾನೆ ಇಲ್ಲ ಅಂತ ಹೇಳ್ಬಿಟ್ಟು. ಅವ್ನು ಕೇಳಿ ಇರಲಿ ಇಲ್ಲದೇ ಇರಲಿ, ಬಟ್ ಬೇಸಿಕ್ ನೀಡಿಂಗ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು, ನೀವೆಲ್ಲರೂ ಕೂಡ ಗಮನ ಹರಿಸಿ. ಅಪಕೃತ್ಯಗಳ ಕಾನೂನಿನ ಮೂಲ, origin of the law of torts ನೋಡೋದಾದರೆ, ಅಪಕೃತ್ಯಗಳ ಕಾನೂನು ಮೂಲತಃ ಇಂಗ್ಲೆಂಡಿನಲ್ಲಿ ಜನ್ಮವೆತ್ತಿ ಅನಂತರ ಬ್ರಿಟಿಷ್ ಆಳ್ವಿಕೆಯಿಂದಾಗಿ ಭಾರತದಲ್ಲಿ ಬಳಕೆಯಲ್ಲಿ ಬಂದಿತ್ತು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅಪಕೃತ್ಯ ಎಂಬ ಕಾನೂನು ನಮಗೇನು ಅಳವಡಿಸಿದಾರಲ್ವ, ಈ ಕಾನೂನು ಬಂದ್ಬಿಟ್ಟು ಮೂಲತಃ ಇಂಗ್ಲೆಂಡ್ನಲ್ಲಿ ಜನ್ಮ ತಾಳ್ತದೆ. ಈ ಕಾನೂನು, ಅಪಕೃತ್ಯ ಎಂಬ ಕಾನೂನು ಮೂಲತಃ ಇಂಗ್ಲೆಂಡ್ನಲ್ಲಿ ಜನ್ಮವೆತ್ತದೆ. ತದನಂತರ ಬ್ರಿಟಿಷ್ ಆಳ್ವಿಕೆಯಿಂದ ಏನು ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ಮಾಡಿದರ ಸಲುವಾಗಿ ಈ ಭಾರತದಲ್ಲಿ ಬಳಕೆಯಲ್ಲಿ ಬರ್ತದೆ. ಅದೇ ರೀತಿಯಾಗಿ 18ನೇ ಶತಮಾನದ ಅವಧಿಯಲ್ಲಿ ಕಲ್ಕತ್ತಾ, ಮದ್ರಾಸ್ ಮತ್ತು ಮುಂಬೈಗಳಲ್ಲಿ ಮೇಯರ್ ಕೋರ್ಟ್ಸ್, ಕ್ಲಿಯರ್ ಅರ್ಥ ಮಾಡ್ಕೊಳ್ಳಿ. 18ನೇ ಶತಮಾನದ ಅವಧಿಯಲ್ಲಿ ಕಲ್ಕತ್ತಾ, ಮದ್ರಾಸ್ ಮತ್ತು ಮುಂಬೈಗಳಲ್ಲಿ ಮೇಯರ್ ಕೋರ್ಟ್ಗಳ ಸ್ಥಾಪನೆಗಾಗಿ ಅವುಗಳ ಮೂಲಕ ಇಂಗ್ಲೆಂಡ್ನಲ್ಲಿ ಪ್ರಚಲಿತವಿದ್ದ ಈ ಕಾನೂನನ್ನು ಭಾರತದಲ್ಲಿ ಅನ್ವಯಗೊಳಿಸಲು ಮೊದಲಾಯಿತು. ಆತ್ಮೀಯ ಸ್ನೇಹಿತರೆ, ಏನು 18 ಶತಮಾನದಲ್ಲಿ ಕಲ್ಕತ್ತಾದಲ್ಲಿರ್ಬೋದು ಅಥವಾ ಮದ್ರಾಸ್ ಇರ್ಬೋದು, ಮುಂಬೈಗಳಲ್ಲಿ ಮೇಯರ್ ಕೋರ್ಟ್ಗಳನ್ನು ಸ್ಥಾಪಿಸಬೇಕಂತ ಹೇಳ್ಬಿಟ್ಟು ಅವುಗಳ ಸ್ಥಾಪನೆಗಾಗಿ ಇಂಗ್ಲೆಂಡ್ನಲ್ಲಿ ಪ್ರಚಲಿದ್ದಂತಹ ಕಾನೂನನ್ನು ಭಾರತದಲ್ಲಿ ಅನ್ವಯಗೊಳಿಸಲು ಮೊದಲಾಗ್ತದೆ. ತದನಂತರ ಭಾರತದಲ್ಲಿ ಈ ಕಾನೂನು ಕುರಿತಾದ ಖಚಿತವಾದ ಅನುಶಾಸನಗಳಿಲ್ಲ. ಈ ಭಾರತದಲ್ಲಿ ಅಪಕೃತ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕಾನೂನಲ್ಲಿ ಖಚಿತವಾದಂತಹ ಕಾನೂನುಗಳಾಗಲಿ ಅಥವಾ ಶಾಸನಗಳಾಗಲಿ ಇಲ್ಲ ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಆದ್ದರಿಂದ ಇಂಗ್ಲೆಂಡಲ್ಲಿದ್ದ ಪ್ರಚಲಿತವಿದ್ದಂತಹ ನ್ಯಾಯಿಕ ತೀರ್ಪುಗಳ ಮೇಲೆ ಆಧಾರಿತವಾಗಿದೆ. ಈ ಅಪಕೃತ್ಯ ಎಂಬ ಕಾನೂನು ನಮ್ಮ ಕಾನೂನಿನಲ್ಲಿ ಖಚಿತವಾಗಿ ಯಾವುದೇ ಶಾಸನವನ್ನಾಗಲಿ ಅಥವಾ ಯಾವುದೇ ಮಸೂದೆಯನ್ನಾಗಲಿ ಒಳಗೊಂಡಿರುವುದಿಲ್ಲ. ಇದು ಇಂಗ್ಲೆಂಡಲ್ಲಿದ್ದಂತಹ ಪ್ರಚಲಿತವಿದ್ದ ನ್ಯಾಯಿಕ ತೀರ್ಪುಗಳ ಮೇಲೆ ಆಧಾರಿತವಾಗಿದೆ ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಭಾರತದಲ್ಲಿ ಈ ಕಾನೂನಿನ ಬೆಳವಣಿಗೆಗೆ ಅನೇಕ ಅಡೆತಡೆಗಳು ಉಂಟಾಗ್ತದೆ. ಮೊದಲನೇದಾಗಿ ಅನಕ್ಷರತೆ. ಇದರಿಂದಾಗಿ ನಾಗರಿಕ ಪ್ರಜ್ಞೆ ಇಲ್ಲದ ಸಮಾಜದಲ್ಲಿ ತಮ್ಮ ಹಕ್ಕು ಬಾಧ್ಯತೆಗಳ ಅರಿವು ಸಾಕಷ್ಟು ಪ್ರಮಾಣದಲ್ಲಿಲ್ಲ. ಆತ್ಮೀಯ ಸ್ನೇಹಿತರೆ, ಇವರು ಕ್ಲಿಯರಾಗಿ ಹೇಳಿದರೆ ಅರ್ಥ ಮಾಡ್ಕೊಳ್ಳಿ. ಭಾರತದಲ್ಲಿ ಈ ಕಾನೂನಿನ ಬೆಳವಣಿಗೆ ಎಂಬುದು ಅನೇಕ ಅಡೆತಡೆಗಳಿಗೆ ಉಂಟಾಗ್ತದೆ. ಭಾರತದಲ್ಲಿ ಜಾರಿಗೆ ಬರಲಿಕ್ಕೆ ಈ ಕಾನೂನು ಅನೇಕ ಅಡೆತಡೆಗಳನ್ನು ನಾವು ಕಾಣ್ಬೋದಾಗಿದೆ. ಅದರಲ್ಲಿ ಮೊದಲನೇದಾಗಿ ಅನಕ್ಷರತೆ. ಇದರಿಂದಾಗಿ ನಾಗರಿಕರಲ್ಲಿ ಪ್ರಜ್ಞೆ ಇಲ್ಲದಂತಹ ಸಮಾಜದಲ್ಲಿ ತಮ್ಮ ಹಕ್ಕು ಬಾಧ್ಯತೆಗಳ ಅರಿವು ಸಾಕಷ್ಟು ಪ್ರಮಾಣದಲ್ಲಿಲ್ಲ ಅಂತ ಹೇಳ್ಬಿಟ್ಟು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಎರಡನೇದಾಗಿ ನೋಡೋದಾದರೆ ಆರ್ಥಿಕತೆಯ ಅಭಾವ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಎರಡನೆಯದಾಗಿ ಒಂದನೇದು ಅನಕ್ಷರತೆ ಆದರೆ ಎರಡನೇದು ಆರ್ಥಿಕತೆಯ ಅಭಾವ ಆಗಿರ್ತದೆ ಆತ್ಮೀಯ ಸ್ನೇಹಿತರೆ. ಇದರಿಂದಾಗಿ ಚಿಕ್ಕ ಪುಟ್ಟ ಕಾರಣ ಅಪಕೃತ್ಯಗಳಿಗಾಗಿ ನ್ಯಾಯಾಲಯದ ಮೊರೆ ಹೋಗುವ ಸಾಮರ್ಥ್ಯವಿಲ್ಲಿರುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಬ್ಬ ವ್ಯಕ್ತಿಗೆ ಅನ್ಯಾಯವಾದ ಸಂದರ್ಭದಲ್ಲಿ ಅಂಥ ಸಂದರ್ಭದಲ್ಲಿ ಆರ್ಥಿಕತೆ, ಅವರಿಗೆ ಹಣದ ಸಮಸ್ಯೆ ಇರ್ಬೋದು, ಮತ್ತೊಂದು ಮಗದೊಂದು ಸಮಸ್ಯೆಯಿಂದ ಅವರು ನ್ಯಾಯಾಲಯದ ಮೆಟ್ಟಿಲುಗಳನ್ನು ಏರಲಿಕ್ಕೆ, ಅಲ್ಲಿ ಹೋಗಿ ತೀರ್ಮಾನವನ್ನು ತಗೊಳ್ಕೊಳ್ಳಿಕ್ಕೆ, ಅವ್ರು ನ್ಯಾಯವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗ್ತಿರಲ್ಲ ಅಂತ ಹೇಳ್ಬಿಟ್ಟು ಇದು ಒಂದು ರೀತಿಯಾಗಿ ಕಾರಣವಾಗಿದೆ. ಅದೇ ರೀತಿಯಾಗಿ ಬ್ರಿಟನ್ನಲ್ಲಿ ಪ್ರಚಲಿತವಿದ್ದಂತಹ ಅಪಕೃತ್ಯ ಕುರಿತಾದ ನ್ಯಾಯಿಕ ನಿರ್ಣಯಗಳು ಭಾರತದಲ್ಲಿ ತಾವಾಗಿಯೇ ಬಾಧ್ಯಗೊಳಿಸಲಾರವು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಏನು ಬ್ರಿಟನ್ನಲ್ಲಿ ಪ್ರಚಲಿತವಿರುವಂತಹ ಅಪಕೃತ್ಯಕ್ಕೆ ಸಂಬಂಧಿಸಿದಂತಹ ಪ್ರಮುಖ ನ್ಯಾಯಿಕ ನಿರ್ಣಯಗಳು ಅವುಗಳು ಭಾರತದಲ್ಲಿಯೇ ತಾವಾಗಿಯೇ ಬಾಧ್ಯಗೊಳಿಸಲಾರವು. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಯಾಕೆಂದರೆ ಅಲ್ಲಿರುವಂಥ ಕಾನೂನುಗಳು ಭಾರತದಲ್ಲಿ ತಾವಾಗಿ ಬಾಧ್ಯಗೊಳಿಸಲಾರದು ಯಾಕೆ ಸರ್ ಅಂತ ಡೌಟ್ ಇರ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟಲ್ಲಿ ಕೊಟ್ಟಿದ್ದೇವೆ. ಯಾಕೆಂದರೆ ಇಲ್ಲಿಯ ಪರಿಸರ ಇರ್ಬೋದು, ಇಲ್ಲಿಯ ಪರಿಸರ, ನಾಗರಿಕತೆ, ಆರ್ಥಿಕ ಹಿನ್ನೆಲೆ ಬ್ರಿಟನ್ನಿಗಿಂತ ತುಂಬ ಭಿನ್ನವಾಗಿದೆ. ಆತ್ಮೀಯ ಸ್ನೇಹಿತರೆ ನೋಡಿ, ಯಾವುದೇ ಒಂದು ಕಾನೂನುಗಳನ್ನಾಗಲಿ ಏನನ್ನೇ ಮಾಡಬೇಕಾದ್ರೆ ಅಲ್ಲಿರುವಂತಹ ವಾತಾವರಣ ಇರ್ಬೋದು, ಪರಿಸರ ಇರ್ಬೋದು, ನಾಗರಿಕತೆ ಇರ್ಬೋದು, ಅಲ್ಲಿರುವಂತಹ ಬ್ರಿಟನ್ಗಿಂತ ಮತ್ತು ಭಾರತದಲ್ಲಿ ತುಂಬ ಭಿನ್ನವಾಗಿದೆ ಇವುಗಳ ಮಧ್ಯೆ. ಆದ್ದರಿಂದಲೇ ಭಾರತದ ನ್ಯಾಯಾಲಯಗಳು ಬ್ರಿಟನ್ನಿನ ನ್ಯಾಯಿಕ ನಿರ್ಣಯಗಳನ್ನು ಗಣನೆಗೆ ತೆಗೆದುಕೊಳ್ಳುವುದೇನೋ ನಿಜ, ಆದರೆ ಕೇವಲ ಅವುಗಳನ್ನು ಆಧಾರವಾಗಿಟ್ಟುಕೊಂಡು ನ್ಯಾಯದಾನವನ್ನು ಮಾಡುವುದಿಲ್ಲ. ಅಂತೆಯೇ ಅಪಕೃತ್ಯ ಕಾನೂನಿನ ಬೆಳವಣಿಗೆಗೆ ಭಾರತದಲ್ಲಿ ಸ್ವಲ್ಪ ಭಿನ್ನವಾಗಿ ಬೆಳೆದುಕೊಂಡು ಬಂದಿದೆ. ಆತ್ಮೀಯ ಸ್ನೇಹಿತರೆ, ಬ್ರಿಟನ್ನಿಗಿಂತ ಭಾರತದಲ್ಲಿ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ನಾವು ಅಪಕೃತ್ಯ ಕಾನೂನು ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ನ್ಯಾಯಿಕ ನಿರ್ಣಯಗಳ ಅನುಪಸ್ಥಿತಿಯಲ್ಲಿ ನ್ಯಾಯ ನಿರ್ಣಯವು ನ್ಯಾಯ ಸಮಾನತೆ ಮತ್ತು ಒಳ್ಳೆಯ ಆತ್ಮಸಾಕ್ಷಿಯನ್ನು ಅವಲಂಬಿಸಿರ್ತದೆ ಅಂತ ಹೇಳ್ಬಿಟ್ಟು ಮುಂದುವರೆದು ಗಮನಿಸಿ, ಅಪಕೃತ್ಯದ ಸ್ವರೂಪ ಮತ್ತು ಪರಿಭಾಷೆ, nature of torts and definitions.
ಆತ್ಮೀಯ ಸ್ನೇಹಿತರೆ, ಏನು ಅಪಕೃತ್ಯ ಎಂಬ ಪದ ಇದೆಯಲ್ಲ, ಈ ಪದವು ಲ್ಯಾಟಿನ್ ಭಾಷೆಯ ಟಾರ್ಟಮ್ ಎಂಬ ಪದದ ರೂಪಾಂತರವಾಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಯೂನಿಟಲ್ಲಿ ಏನೇ ಕ್ವಶನ್ಸ್ ಬಂದರೂ ಕೂಡ ಇದನ್ನು ಬರೀಬೇಕಾಗ್ತದೆ ನೀವು. ಅವ್ನು ಕೇಳಿರಲಿ, ಪರಿಭಾಷೆಯನ್ನು ಕೇಳಿರಲಿ, ಕೇಳ್ದೇ ಇರಲಿ, ಅಂಥ ಸಂದರ್ಭದಲ್ಲಿ ನೀವು ಅಪಕೃತ್ಯ ಅಂದರೆ ಏನು, ಯಾವ ಪದದಿಂದ ಬಂದಿದೆ, ಹಂಗಂದರೆ ಅಂದರೆ ಏನಂತ ಹೇಳ್ಬಿಟ್ಟು ನೀವು ಎಕ್ಸ್ಪ್ಲೇನ್ ಮಾಡಿದ್ದೆ ಆಗಿದ್ದಲ್ಲಿ ಈಸಿ ವೇಲಿ ನಿಮ್ಮ ಮಾರ್ಕ್ಸ್ ರೈಸ್ ಆಗ್ತದೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ನೋಡಿ, ಈ ಅಪಕೃತ್ಯ ಅಥವಾ ಟಾರ್ಟ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಟಾರ್ಟಮ್ ಎಂಬ ಪದದ ರೂಪಾಂತರವಾಗಿದೆ. ಲ್ಯಾಟಿನ್ ಭಾಷೆಯಲ್ಲಿ ಟಾರ್ಟಮ್ ಎಂದರೆ ವಕ್ರತೆ ಅಥವಾ ಕೊಂಕು ಎಂದರ್ಥ. ಈ ಅಪಕೃತ್ಯ ಎಂಬ ಪದವು ಲ್ಯಾಟಿನ್ ಭಾಷೆಯಾದಂತಹ ಟಾರ್ಟಮ್ ಎಂಬ ಪದದ ರೂಪಾಂತರವಾಗಿದೆ. ಲ್ಯಾಟಿನ್ ಭಾಷೆಯಲ್ಲಿ ಟಾರ್ಟಮ್ ಎಂದರೆ ವಕ್ರತೆ ಅಥವಾ ಕೊಂಕು ಎಂದರ್ಥ ಆತ್ಮೀಯ ಸ್ನೇಹಿತರೆ. ಆದ್ದರಿಂದಲೇ ಒಂದು ವ್ಯಕ್ತಿಯ ನೇರವಿಲ್ಲದ ಅಥವಾ ಕಾನೂನುಬದ್ಧವಲ್ಲದ ಅಥವಾ ವಕ್ರವಾದ ನಡತೆಯನ್ನು ಸೂಚಿಸುವ ಪದಪ್ರಯೋಗವಾಗಿದೆ. ಒಟ್ಟಾರೆಯಾಗಿ ಅಪಕೃತ್ಯ ಎಂದರೆ ಒಂದು ವ್ಯಕ್ತಿಯ ನೇರವಿಲ್ಲದ ಅಥವಾ ಕಾನೂನುಬದ್ಧವಲ್ಲದ ಅಥವಾ ವಕ್ರವಾದ ನಡತೆಯನ್ನು ಸೂಚಿಸುವಂತಹ ಪದ ಪ್ರಯೋಗಕ್ಕೆ ನಾವು ಅಪಕೃತ್ಯ ಅಂತ ಕರಿತೀವಿ. ಆತ್ಮೀಯ ಸ್ನೇಹಿತರೆ, ಒಂದು ವ್ಯಕ್ತಿಯ ಹಕ್ಕುಚ್ಯುತಿ ಎನ್ನಿಸುವಂತಹ ಯಾವುದೇ ಕೃತ್ಯವು ಈಗ ಅಪಕೃತ್ಯವೆಂದು ಪರಿಗಣಿಸಲ್ಪಡ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ವ್ಯಕ್ತಿಯ ಹಕ್ಕುಚ್ಯುತಿ ಎನಿಸುವಂಥ ಯಾವುದೇ ಕೃತ್ಯ ಇರ್ಬೋದು, ಒಬ್ಬ ವ್ಯಕ್ತಿಯ ಅವನ ಕಾನೂನುಬದ್ಧ ಹಕ್ಕುಚ್ಯುತಿ ಆಗ್ತಿದೆ ಅಂತ ಸಂದರ್ಭದಲ್ಲಿ ಯಾವುದೇ ಕೃತ್ಯವು ಈಗ ಅಪಕೃತ್ಯವೆಂದು ಪರಿಗಣಿಸಲ್ಪಡುತ್ತದೆ. ಆದರೆ ಇಂಥ ಹಕ್ಕು ಚ್ಯುತಿಯು ಯಾವುದೇ ಕರಾರಿನ ಉಲ್ಲಂಘನೆಯಿಂದ ಉಂಟಾಗುವ ಹಾನಿಗಿಂತ ಭಿನ್ನವಾಗಿದೆ. ಆದರೆ ಇಂಥ ಹಕ್ಕು ಕರಾರಿನಿಂದ ಉಂಟಾಗುವಂಥ ಹಾನಿಗಿಂತ ಭಿನ್ನವಾಗಿದೆ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಕರಾರಿನ ಉಲ್ಲಂಘನೆಯಿಂದಾದಂತಹ ಹಾನಿಗೆ ದೊರಕುವ ಪರಿಹಾರವು ಅಪಕೃತ್ಯದಿಂದಾಗಿ ನಷ್ಟ ಪರಿಹಾರಕ್ಕಿಂತ ಭಿನ್ನವಾಗಿರ್ತದೆ. ಆತ್ಮೀಯ ಸ್ನೇಹಿತರೆ, ಒಂದು ವೇಳೆ ಕರಾರಿನಿಂದ ಉಲ್ಲಂಘನೆ ಆಗುವಂತಹ ಉಂಟಾಗುವ ಹಾನಿಗಿಂತ ಭಿನ್ನವಾಗಿದೆ. ಯಾಕೆಂದರೆ ಕರಾರಿನ ಉಲ್ಲಂಘನೆಯಿಂದಾದಂತಹ ಹಾನಿಗೆ ದೊರಕುವಂತಹ ಪರಿಹಾರವು ಅಪಕೃತ್ಯದಿಂದಾಗಿ ದೊರೆಯುವಂತಹ ನಷ್ಟ ಪರಿಹಾರಕ್ಕಿಂತ ಭಿನ್ನವಾಗಿರ್ತದೆ ಅಂತ ಹೇಳ್ಬಿಟ್ಟು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಅಂತೆಯೇ ಅಪಕೃತ್ಯವು ಒಂದು ದಿವಾನಿ ಅಕ್ರಮವಾಗಿದ್ದು ಇದೊಂದು ಕರಾರು ಅಲ್ಲ. ದಿವಾನಿ ಅಕ್ರಮಗಳಲ್ಲಿ ಆದ ನಷ್ಟಕ್ಕೆ ಪರಿಹಾರವಿಲ್ಲದಿದ್ದಲ್ಲಿ ಅದು ಅಪಕೃತ್ಯವಲ್ಲ. ಗಮನಿಸಿ, ನೀವು ಇಲ್ಲಿ ಗಮನಿಸಬೇಕಾಗಿದ್ದಿದೆ. ಅಂತೆಯೇ ಏನು ಹೇಳ್ತಿದ್ದಾರೆ ಅವರು ಅಂದರೆ, ಅಪಕೃತ್ಯವು ಒಂದು ದಿವಾನಿ ಅಕ್ರಮವಾಗಿದೆ, ಇದೊಂದು ಕರಾರು ಅಲ್ಲ. ಆದರೆ ಇದೊಂದು ದಿವಾನಿ ಅನ್ನೋದು ಅಕ್ರಮವಾಗಿದೆ, ಬಟ್ ಇದೊಂದು ಕರಾರು ಅಲ್ಲ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ದಿವಾನಿ ಅಕ್ರಮಗಳಲ್ಲಿ ಆದ ನಷ್ಟಕ್ಕೆ ಪರಿಹಾರವಿಲ್ಲದಿದ್ದಲ್ಲಿ ಅದು ಅಪಕೃತ್ಯವಲ್ಲ. ಉದಾಹರಣೆ, ಸಾರ್ವಜನಿಕ ತೊಂದರೆಗಾಗಿ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಸ್ವಂತಕ್ಕೆಂದು ನಷ್ಟ ಪರಿಹಾರವನ್ನು ಕೇಳಲಾರನು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಸಾರ್ವಜನಿಕ ತೊಂದರೆ ಆಗಿದೆ ಅಂದರೆ ಅಂಥ ಸಂದರ್ಭದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಸ್ವಂತಕ್ಕೆಂದು ನಷ್ಟ ಪರಿಹಾರವನ್ನು ಕೇಳಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಅಪಕೃತ್ಯಗಳ ಸಂಬಂಧದಲ್ಲಿ ಈ ಕೆಳಗಿನ ಎರಡು ವಿಷಯಗಳನ್ನು ಗಮನಿಸಬೇಕಾಗ್ತದೆ ನಾವು. ಫಸ್ಟ್ ಒನ್ನು, ಅಪಕೃತ್ಯವು ಒಂದು ದಿವಾನಿ ಅಕ್ರಮವಾಗಿದ್ದು ಅಪರಾಧಿಕ ಅಕ್ರಮದಿಂದ ಭಿನ್ನವಾಗಿರ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅಪಕೃತ್ಯವು ಯಾವಾಗಲೂ ಕೂಡ ಒಂದು ದಿವಾನಿ ಅಕ್ರಮವಾಗಿರ್ತದೆ, ಅಪರಾಧಿಕ ಅಕ್ರಮದಿಂದ ಭಿನ್ನವಾಗಿರ್ತದೆ. ಅದೇ ರೀತಿಯಾಗಿ ಪ್ರತಿಯೊಂದು ದಿವಾನಿ ಅಕ್ರಮವೂ ಅಪಕೃತ್ಯವಲ್ಲ. ಆತ್ಮೀಯ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟು, ಗಮನಿಸಿ. ಪ್ರತಿಯೊಂದು ದಿವಾನಿ ಅಕ್ರಮವೂ ಅಪಕೃತ್ಯವಲ್ಲ. ಕರಾರಿನ ಉಲ್ಲಂಘನೆ, ವಿಶ್ವಾಸಘಾತ ಇತ್ಯಾದಿಗಳು ದಿವಾನಿ ಅಕ್ರಮಗಳಾಗಿದ್ದು ಅವು ಅಪಕೃತ್ಯವಲ್ಲ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಕರಾರಿನ ಉಲ್ಲಂಘನೆ ಇರ್ಬೋದು, ವಿಶ್ವಾಸಘಾತ ಇರ್ಬೋದು, ಬ್ರೀಚ್ ಆಫ್ ಟ್ರಸ್ಟ್ ಅಂತ ಕರಿತೀವಿ. ಕರಾರಿನ ಉಲ್ಲಂಘನೆ, ವಿಶ್ವಾಸಘಾತ ಇತ್ಯಾದಿಗಳು ದಿವಾನಿ ಅಕ್ರಮಗಳಾಗಿದ್ದಾವೆ, ಆದರೆ ಅವು ಅಪಕೃತ್ಯವಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಅಪಕೃತ್ಯವನ್ನು ಕೆಳಗಿನಂತೆ ಪರಿಭಾಷಿಸಬಹುದು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇದೊಂದು ದಿವಾನಿ ಅಕ್ರಮವಾಗಿದ್ದು ಅನಿರ್ಣಿತ ನಷ್ಟಭರ್ತಿಗಳಿಗಾಗಿ ದಾವೆಯನ್ನು ಹೂಡಬಹುದಾಗಿದೆ. ಆದರೆ ಇದು ಕೇವಲ ಒಂದು ಕರಾರಿನ ಉಲ್ಲಂಘನೆ ಅಥವಾ ವಿಶ್ವಾಸಘಾತದಿಂದ ಬೇರೆಯಾಗಿರ್ತದೆ. ಆತ್ಮೀಯ ಸ್ನೇಹಿತರೆ, ಏನು ಇದೊಂದು ಅಪಕೃತ್ಯ ಎಂಬುದು ಒಂದು ದಿವಾನಿ ಅಕ್ರಮವಾಗಿದೆ. ಅನಿರ್ಣಿತ ನಷ್ಟಭರ್ತಿಗಳಿಗಾಗಿ ದಾವೆಯನ್ನು ಹೂಡಬಹುದಾಗಿದೆ. ಆದರೆ ಇದು ಕೇವಲ ಒಂದು ಕರಾರಿನ ಉಲ್ಲಂಘನೆ ಅಥವಾ ವಿಶ್ವಾಸಘಾತದಿಂದ ಬೇರೆ ಆಗಿರ್ತದೆ. ಅನಿರ್ಣಿತ ನಷ್ಟಭರ್ತಿಗಳಿಗಾಗಿ ಅಪಕೃತ್ಯ ಸಂದರ್ಭದಲ್ಲಿ ದಾವೆಯನ್ನು ಹೂಡಬಹುದಾಗಿದೆ. ಆದರೆ ಅಪಕೃತ್ಯ ಎಂಬುದು ಒಂದು ಕರಾರಿನ ಉಲ್ಲಂಘನೆ ಇರಬಹುದು ಅಥವಾ ಕರಾರಿನ ವಿಶ್ವಾಸಘಾತದಿಂದ ಬೇರೆ ಆಗಿರ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ಮುಂದುವರೆದು ಗಮನಿಸಿ. ಆದ್ದರಿಂದ ಅಪಕೃತ್ಯದಲ್ಲಿ ಈ ಕೆಳಗಿನ ಲಕ್ಷಣಗಳನ್ನು ಕಾಣಬಹುದಾಗಿದೆ. ಅದರಲ್ಲಿ ಫಸ್ಟ್ ಒನ್ ನೋಡಿ, ಅಪಕೃತ್ಯವು ಒಂದು ದಿವಾನಿ ಅಕ್ರಮವಾಗಿದೆ. ಈ ದಿವಾನಿ ಅಕ್ರಮವು ಕೇವಲ ಒಂದು ಕರಾರಿನ ಉಲ್ಲಂಘನೆ ಅಥವಾ ವಿಶ್ವಾಸಘಾತವಿಲ್ಲ. ಅನಿರ್ಣಿತ ನಷ್ಟಭರ್ತಿಗಳಿಗಾಗಿ ಒಂದು ದಾವೆಯನ್ನು ಹೂಡಿ ಆ ಅಕ್ರಮಕ್ಕೆ ಪರಿಹಾರವನ್ನು ಪಡಿಬೋದಾಗಿದೆ. ಈ ಡೆಫಿನಿಷನ್ಸನ್ನೇ ಸಿಂಪ್ಲಿಫೈ ಮಾಡಿದ್ದಾರೆ ಆತ್ಮೀಯ ಸ್ನೇಹಿತರೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ನಾನು ಹಿಂದಿನ ತರಗತಿಯಲ್ಲಿ ಲಾ ಆಫ್ ಟಾರ್ಟ್ಸ್ಗೆ ಸಂಬಂಧಪಟ್ಟಂತೆ ಅಪಕೃತ್ಯ ಕಾನೂನು ಅಂದರೆ ಏನು, ಅಪಕೃತ್ಯ ಕಾನೂನಿನ ಪರಿಭಾಷೆ, ಅಪಕೃತ್ಯ ಕಾನೂನಿನ ಅರ್ಥ, ಅಪಕೃತ್ಯ ಕಾನೂನಿನ ಸ್ವರೂಪವನ್ನು ಸಂಕ್ಷಿಪ್ತವಾಗಿ ಸರಳ ಭಾಷೆಯಲ್ಲಿ, ಪ್ರಾದೇಶಿಕ ಭಾಷೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೇನೆ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಸ್ನೇಹಿತರೆ, ನೀವೆಲ್ಲರೂ ಕೂಡ ತಿಳ್ಕೊಳ್ಳಿ, ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ 3 ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಸೆಮಿಸ್ಟರ್ಗಳು, 3 ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ 6 ಸೆಮಿಸ್ಟರ್ಗಳಿದಾವಲ್ಲ, 6 ಸೆಮಿಸ್ಟರ್ಗಳು ಕೂಡ ನಿಮಗೆ ಕ್ಲಾಸ್ಗಳಿರ್ಬೋದು, ನೋಟ್ಸ್ಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ದೊರೀತಾ ಇದೆ. ನೀವು ಅದೇ ರೀತಿಯಾಗಿ 5 years LLB students ಅವರು ಪೊಲಿಟಿಕಲ್ ಸೈನ್ಸ್, ಎಕನಾಮಿಕಲ್ ಈ ಥರ ಸಬ್ಜೆಕ್ಟ್ಗಳನ್ನು ಹೊರತುಪಡಿಸಿ ಲಾ ಸಂಬಂಧಪಟ್ಟಿರುವಂಥ ಸಬ್ಜೆಕ್ಟ್ಗಳು ಕೂಡ ಅವೈಲೇಬಲ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ನಾವು ಕೆಳಗೆ ಕೊಟ್ಟಿರುವಂಥ ನಂಬರ್ನ ಸಂಪರ್ಕಿಸಿ 7353872963 ಅಥವಾ 6361356472. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.